ಪ್ರಪಂಚವೇ ಒಂದು ಅದ್ಭುತ. ಇಂತಹ ಅದ್ಭುತ ಲೋಕದ ಸ್ವಾರಸ್ಯಕರ ಸಂಗತಿಗಳನ್ನು ಹೆಕ್ಕಿ ತಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದೇ ನಮ್ಮ ಧ್ಯೇಯ. ಶ್ರೀರಾಮ ಹಿಂದೂಗಳ ಫೇಮಸ್ ದೇವರು. ರಾಮ ತನ್ನ ಆಳ್ವಿಕೆಯಲ್ಲಿ ಮಹಾನ್ ಕಾರ್ಯಗಳಿಂದ ಹಿಂದೂ ಧರ್ಮಕ್ಕೆ ಗೌರವಯುತವಾದ ಸ್ಥಾನ ನೀಡಿದರು. 10 ತಲೆಯ ರಾವಣನನ್ನ ಸಂಹರಿಸಿದವರು ಶ್ರೀರಾಮ. ತಂದೆಯ ಮಾತಿಗೆ ಕಟ್ಟುಬಿದ್ದು 14 ವರ್ಷ ವನವಾಸಕ್ಕೆ ಹೋದವರು ಶ್ರೀರಾಮ. ಇಷ್ಟೆಲ್ಲ ಇದ್ದರೂ ಕೂಡ ರಾಮ ಭೂಮಿ ಬಿಟ್ಟು ಹೋಗಿದ್ಯಾಕೆ? ವಿಷ್ಣು ಅವತಾರವಾಗಿ ಭೂಮಿಗೆ ಬಂದ ರಾಮನ ಅಂತ್ಯ ಹೇಗಾಯ್ತು? ಲಕ್ಷ್ಮಣನ ವೇಷದಲ್ಲಿ ಬಂದ ಆದಿಶೇಷ ರಾಮನಿಗಿಂತ ಮೊದಲು ಭೂಮಿ ತೊರೆದಿದ್ದು ಯಾಕೆ? ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀವಿ. ಶ್ರೀರಾಮ ವಿಷ್ಣುವಿನ ಅವತಾರ, ರಾವಣನ ಸಂಹಾರಕ್ಕಾಗಿ ಭೂಮಿಗೆ ಬಂದವರು. ಆದಿಶೇಷ ಅಂದರೆ ವಿಷ್ಣು ಯಾವಾಗಲೂ ಮಲಗಿಕೊಂಡಿರ್ತಾರಲ್ಲ, ಅದೇ ಆ ಹಾಸಿಗೆಯೇ ಆದಿಶೇಷ. ವಿಷ್ಣುವನ್ನ ಒಂದು ಕ್ಷಣವೂ ಬಿಟ್ಟಿರೋದಿಲ್ಲ ಆದಿಶೇಷ. ರಾವಣ ಸಂಹಾರಕ್ಕಾಗಿ ವಿಷ್ಣು ಭೂಮಿಗೆ ಬಂದಾಗ ಆದಿಶೇಷನು ಲಕ್ಷ್ಮಣನ ಅವತಾರದಲ್ಲಿ ಜನ್ಮವೆತ್ತಿ ರಾಮನ ಸಹೋದರನಾಗಿ ಭೂಮಿಗೆ ಬಂದ. ಅದೇ ಕಾರಣಕ್ಕೆ ಶ್ರೀರಾಮ ವನವಾಸಕ್ಕೆ ಹೊರಟಾಗ ಲಕ್ಷ್ಮಣನು ರಾಮನ ಹಿಂದೆ ಕಾಡಿಗೆ ಹೋಗಿದ್ದ. ಆದರೆ ರಾವಣನ ವಧೆ ಬಳಿಕ ಇವರಿಬ್ಬರು ಹೇಗೆ ಅಂತ್ಯ ಕಂಡರು, ಭೂಮಿಯಿಂದ ಹೇಗೆ ವಾಪಸ್ ಹೋದ್ರು ಅನ್ನೋದನ್ನ ಹೇಳ್ತೀವಿ ನೋಡಿ. ಆಗ ಶ್ರೀರಾಮ ಭೂಮಿಗೆ ಬಂದು 11,000 ವರ್ಷಗಳೇ ಉರುಳಿದ್ದವು. ಒಂದು ದಿನ ಸನ್ಯಾಸಿಯೊಬ್ಬರು ರಾಮನ ಅರಮನೆಗೆ ಬರ್ತಾರೆ. ನಾನು ನಿಮ್ಮೊಂದಿಗೆ ಏಕಾಂತದಲ್ಲಿ ಮಾತನಾಡಬೇಕು ಅಂತ ಪಟ್ಟು ಹಿಡಿತಾರೆ. ಆಗ ಶ್ರೀರಾಮ ಸನ್ಯಾಸಿಯನ್ನ ಕೋಣೆಯೊಂದಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲದೆ ಲಕ್ಷ್ಮಣನನ್ನ ಕರೆದು ಬಾಗಿಲಲ್ಲಿ ಕಾವಲು ಕಾಯುವಂತೆ ಸೂಚಿಸ್ತಾನೆ. ಅಲ್ಲದೆ ಯಾರಾದರೂ ನನ್ನ ಆಜ್ಞೆ ಮೀರಿ ಒಳಗೆ ಬಂದರೆ ಅವರಿಗೆ ಮರಣದಂಡನೆ ನೀಡುತ್ತೇನೆ ಎಂದು ಎಚ್ಚರಿಸುತ್ತಾರೆ. ಆಗ ಸರಿ ಅಣ್ಣ, ನೀವು ಹೇಳ್ದಂಗೆ ಆಗಲಿ ಅಂತ ಲಕ್ಷ್ಮಣ ಕೋಣೆ ಮುಂದೆ ನಿಂತು ಕಾವಲು ಕಾಯುತ್ತಾನೆ. ಹೌದು, ಸನ್ಯಾಸಿ ಏನೋ ಮಾತನಾಡಬೇಕು ಅಂದ್ರಲ್ಲ ಅಂತ ರಾಮ ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸನ್ಯಾಸಿ ತನ್ನ ನಿಜವಾದ ರೂಪ ತಾಳುತ್ತಾನೆ. ಆತ ಸನ್ಯಾಸಿ ಆಗಿರಲಿಲ್ಲ, ವಿಷ್ಣು ಲೋಕದಿಂದ ಬಂದಿದ್ದ ಕಾಲದೇವ ಆಗಿದ್ದ. ಭೂಮಿ ಮೇಲೆ ರಾಮನ ಸಮಯ ಮುಗಿಯಿತು, ವಾಪಸ್ ವಿಷ್ಣು ಲೋಕಕ್ಕೆ ಬರಬೇಕು ಅನ್ನೋ ಸಂದೇಶ ತಂದಿದ್ದ ಆ ಕಾಲದೇವ. ಅಷ್ಟರಲ್ಲಿ ಹೊರಗೆ ದೂರ್ವಾಸ ಮುನಿ ಬರ್ತಾರೆ. ನಾನು ಶ್ರೀರಾಮನನ್ನು ಭೇಟಿಯಾಗಬೇಕು, ಜಾಗ ಬಿಡುವಂತ ಲಕ್ಷ್ಮಣನ ಬಳಿ ಕೇಳ್ತಾರೆ. ಆದರೆ ಲಕ್ಷ್ಮಣ ಅಣ್ಣನ ಮಾತು ಮೀರ್ತಾನ? ಖಂಡಿತ ಇಲ್ಲ. ಶ್ರೀರಾಮ ಒಳಗೆ ಯಾರನ್ನೂ ಬಿಡದಂತೆ ಆದೇಶಿಸಿದ್ದಾರೆ, ಬಿಡೋಕೆ ಆಗೋದೇ ಇಲ್ಲ ಅಂತ ಹೇಳ್ಬಿಡ್ತಾನೆ.
ದೂರ್ವಾಸ ಮುನಿ ಮೊದಲೇ ಕೋಪಿಷ್ಟ, ಹಠವಾದಿ. ಲಕ್ಷ್ಮಣ ಎಷ್ಟೇ ಬಾರಿ ಆಗಲ್ಲ ಅಂದ್ರೂ ಕೂಡ ಹಠ ಹಿಡಿದು ಕುಳಿತು ಬಿಟ್ರು. ಕೊನೆಗೆ ನನ್ನನ್ನ ಒಳಗೆ ಬಿಡದಿದ್ರೆ ಶ್ರೀರಾಮನಿಗೆ ಶಾಪ ಕೊಡ್ತೀನಿ ಅಂತ ಹೆದರಿಸಿಬಿಟ್ರು. ಹೌದು, ದೂರ್ವಾಸ ಮುನಿ ಶಾಪದ ವಿಚಾರ ತೆಗೆದಾಗ ಲಕ್ಷ್ಮಣನಿಗೆ ಭಯವಾಯಿತು. ಒಂದು ಕಡೆ ಅಣ್ಣನ ಆಜ್ಞೆ, ಮತ್ತೊಂದು ಕಡೆ ದೂರ್ವಾಸ ಮುನಿಯ ಶಾಪದ ಬೆದರಿಕೆ. ಏನ್ ಮಾಡುದು ಅಂತ ಸ್ವಲ್ಪ ಯೋಚಿಸ್ತಾನೆ. ನಂತರ ಬೇರೆ ದಾರಿ ಇಲ್ಲದೆ ನನಗೆ ಅಣ್ಣ ಮೃತ್ಯುದಂಡ ಕೊಟ್ಟರೂ ಪರವಾಗಿಲ್ಲ, ಅಣ್ಣ ದೂರ್ವಾಸ ಮುನಿಯ ಶಾಪಕ್ಕೆ ತುತ್ತಾಗೋದು ಬೇಡ ಎಂದು ಭಾವಿಸಿದ ಲಕ್ಷ್ಮಣ ತಾನೇ ಒಳಗೆ ಹೋಗಿ ದೂರ್ವಾಸ ಮುನಿ ಬಂದಿರುವ ವಿಷಯವನ್ನ ರಾಮನಿಗೆ ಹೇಳುತ್ತಾನೆ. ಆಜ್ಞೆ ಮೀರಿದ ಲಕ್ಷ್ಮಣನಿಗೆ ಮೃತ್ಯುದಂಡ ನೀಡಲು ರಾಮನಿಗೆ ಮನಸ್ಸಾಗಲಿಲ್ಲ. ಒಂದು ಕಡೆ ತನ್ನ ಆಜ್ಞೆಯನ್ನ ಪಾಲಿಸಬೇಕಾದ ಅನಿವಾರ್ಯತೆ, ಮತ್ತೊಂದು ಕಡೆ ತಮ್ಮನ ಮೇಲಿನ ಪ್ರೀತಿ. ಶ್ರೀರಾಮನಿಗೆ ಏನು ಮಾಡೋದು ಅಂತಾನೆ ಗೊತ್ತಾಗಲ್ಲ. ಹೀಗಾಗಿ ತಮ್ಮನಿಗೆ ಮರಣ ದಂಡನೆ ವಿಧಿಸದೆ ಗಡೀಪಾರು ಮಾಡಿಬಿಡ್ತಾನೆ. ಆಗಿನ ಕಾಲದಲ್ಲಿ ಮೃತ್ಯುದಂಡ ಕೊಡೋದು, ಮರಣದಂಡನೆ ನೀಡೋದು ಎರಡೂ ಒಂದೇ ಆಗಿತ್ತು. ಹೌದು, ಅಣ್ಣ ರಾಮನನ್ನ ಬಿಟ್ಟು ಒಂದೇ ಒಂದು ಕ್ಷಣ ಇರದ ಲಕ್ಷ್ಮಣ ಭೂಮಿಯನ್ನೇ ಬಿಟ್ಟು ಹೋಗಲು ನಿರ್ಧರಿಸುತ್ತಾನೆ. ಸರಯು ನದಿ ಹತ್ತಿರ ಹೋಗಿ ನೀರಿನಲ್ಲಿ ಕಾಲಿಟ್ಟ ಕೂಡಲೇ ಲಕ್ಷ್ಮಣ ಆದಿಶೇಷನ ವೇಷ ಧರಿಸಿ ವಿಷ್ಣು ಲೋಕಕ್ಕೆ ತೆರಳುತ್ತಾನೆ. ರಾಮನನ್ನು ಬಿಟ್ಟು ಲಕ್ಷ್ಮಣ ಹೇಗೆ ಇರುತ್ತಿರಲಿಲ್ಲವೋ ರಾಮ ಕೂಡ ಲಕ್ಷ್ಮಣನನ್ನ ಬಿಟ್ಟು ಇರುತ್ತಿರಲಿಲ್ಲ. ಹೀಗಾಗಿ ತಮ್ಮನನ್ನ ದೂರ ಮಾಡಿಕೊಂಡು ಬದುಕೋದು ಸರಿಯಲ್ಲ ಅಂತ ರಾಮ ಅಂದ್ಕೊಳ್ತಾರೆ. ತಾವು ಕೂಡ ಭೂಮಿ ಬಿಟ್ಟು ಹೋಗೋ ನಿರ್ಧಾರಕ್ಕೆ ಬರ್ತಾರೆ. ಹೀಗೆ ತಮ್ಮನಿಲ್ಲದೆ ಬೇಸರಗೊಂಡ ರಾಮ ಒಂದಿನ ರಾಜ್ಯ ಸಿಂಹಾಸನವನ್ನ ತನ್ನ ಮತ್ತು ತನ್ನ ಸಹೋದರರ ಮಕ್ಕಳಿಗೆ ನೀಡುತ್ತಾನೆ. ನಂತರ ಸರಯೂ ನದಿ ಬಳಿ ಹೋಗಿ ನದಿಯಲ್ಲಿ ಮುಳುಗಿ ಮಾಯವಾದರು. ನಂತರ ನದಿ ಮಧ್ಯಭಾಗದಲ್ಲಿ ವಿಷ್ಣು ಅವತಾರದಲ್ಲಿ ಪ್ರತ್ಯಕ್ಷರಾದರು. ತನ್ನ ಭಕ್ತರಿಗೆ ದರ್ಶನ ನೀಡಿದ್ರು. ಹೀಗೆ ಶ್ರೀರಾಮ ಭೂಮಿಯ ಮೇಲಿನ ತಮ್ಮ ಜೀವನವನ್ನ ಮುಗಿಸಿದ್ರು. ಮಾನವ ರೂಪವನ್ನು ತ್ಯಜಿಸಿ ತನ್ನ ನೈಜ ವಿಷ್ಣು ರೂಪ ತಾಳಿದ್ರು ಅಂತ ಪುರಾಣ ಹೇಳುತ್ತೆ.